ಸೈಟ್ ಟಿವಿ ಕೊಟ್ಟವರಿಗೆ ಆಗಿದೆ ಅಂತ ಆರೋಪ ಮಾಡಿದ್ದೆ ದುರುಪಯೋಗ ಆಗಿದೆಯೋ ಇಲ್ವೋ ಹೇಳಿ ನೋಡಕ್ಕೆ ಎಕ್ವೈರಿ ಮಾಡ್ತಾ ಇದ್ದೀವಿ ನಂಬರ್ ಒನ್ ನಂಬರ್ ಟು ಎಲ್ಲ ಇದನ್ನ ಸೈಟ್ಗಳನ್ನ ಈಗ ಕೊಟ್ಟಿದೀವಲ್ಲ ಕೂಡ ನಿಮ್ಗೆ ಕೊಟ್ಟಿದಾರಲ್ಲ ಅವ್ರನ್ನ ಅಮಾನರ್ಥದಲ್ಲಿ ಇಟ್ಟಿದ್ದಾರೆ ಇನ್ ವೇರ್ ಈಸ್ ಲಾಸ್ಟ್ ದಿ ಗೌರ್ಮೆಂಟ್ ಆಮೇಲೆ ಯಾರು ಅಧಿಕಾರಿಗಳು ಇದ್ರಾಗ ಈ ಅವ್ರ ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ಗಳನ್ನು ಹಂಚಿಕೆ ಮಾಡಿದ್ರು ಅವನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ದೀವಿ ಎನ್ಕ್ವೈರಿ ಮಾಡಿಸ್ತಾ ಇದ್ದೀನಿ ಸೀನಿಯರ್ ಐ ಎ ಎಸ್ ಆಫೀಸರ್ ಎನ್ಕ್ವೈರಿ ಮಾಡ್ತಾ ಇದ್ದೀವಿ ವರದಿ ಬಂದ ಮೇಲೆ ಕ್ರಮ ತಗತಿಯ ಅಲ್ವಾ ಸಿ ಬಿ ಐಗೆ ಯಾಕೆ ಕೇಳ್ತಾ ಇದ್ದಾರೆ ಯಾಕೆ ನಂದೇನು ಪಾತ್ರ ಇದೆ ಅಲ್ಲಿ ನನಗೇನ ಈಗ ನನ್ನ ಜವಾಬ್ದಾರಿ ನಾನು ಮಾಡದೇ ಇದ್ದರೆ ತಾನೆ ನಾ ರಾಜೀನಾಮೆ ಕೊಡೋದು ಯಾಕೆ ಸೈಟ್ ಟಿವಿ ಕೊಟ್ಟವರಿಗೆ ಆಗಿದೆ ಅಂತ ಆರೋಪ ಮಾಡಿದ್ದ ದುರುಪಯೋಗ ಆಗಿದೆಯೋ ಇಲ್ಲವೋ ಅಂತೇಳಿ ನೋಡೋಕ್ಕೆ ಎಂಕ್ವೈರಿ ಮಾಡ್ತಾ ಇದ್ದೀವಿ ನಂಬರ್ ಒನ್ ನಂಬರ್ ಟು ಎಲ್ಲ ಇದನ್ನ ಸೈಟ್ಗಳನ್ನ ಈಗ ಕೊಟ್ಟಿದ್ದೀವಲ್ಲ ಕೂಡ ಹಿಂಗೆ ಕೊಟ್ಟಿದಾರಲ್ಲ ಅಮಾನತ್ನಲ್ಲಿ ಇಟ್ಟಿದ್ದಾರೆ ಇನ್ ವೇರ್ ಈಸ್ ಲಾಸ್ಟ್ ದಿ ಗೌರ್ಮೆಂಟ್ ಆಮೇಲೆ ಯಾರು ಅಧಿಕಾರಿಗಳು ಇದ್ರೂ ಈ ಅವ್ರು ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ಗಳನ್ನು ಹಂಚಿಕೆ ಮಾಡಿದ್ರು ಅವನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ದೀನಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ ಸೀನಿಯರ್ ಐ ಎ ಎಸ್ ಆಫೀಸರ್ ಎನ್ಕ್ವೈರಿ ಮಾಡ್ತಾ ಇದ್ದೀವಿ ವರದಿ ಬಂದ ಮೇಲೆ ಕ್ರಮ ತಗೊತೀವಿ ಅಲ್ವಾ ಸಿ ಬಿ ಐಗೆ ಯಾಕೆ ಕೇಳ್ತಾ ಇದ್ದಾರೆ ಯಾಕೆ ನಂದೇನು ಪಾತ್ರ ಇದೆ ಅಲ್ಲಿ ನನಗೆ ಈಗ ನನ್ನ ಜವಾಬ್ದಾರಿ ನಾನು ಮಾಡದೇ ಇಲ್ದಿರ್ತಾನೆ ನಾನು ರಾಜೀನಾಮೆ ಕೊಡೋದು ಯಾಕೆ